ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನ ಗಂಗನಘಟ್ಟ ಶ್ರೀ ರಂಗನಾಥ ಸ್ವಾಮಿ ಉತ್ಸವ ಮೂರ್ತಿಯ ವಿಚಾರಕ್ಕೆ ಎರಡು ಗ್ರಾಮಗಳ ನಡುವೆ ವಿವಾದವಾಗಿದೆ. ಗಂಗನಘಟ್ಟ ಮತ್ತು ಸಾಸಲಹಳ್ಳಿ ಗ್ರಾಮಗಳ ನಡುವೆ ಶ್ರೀರಂಗನಾಥ ಸ್ವಾಮಿ ಉತ್ಸವ ಮೂರ್ತಿಯ ವಿವಾದವಾಗಿದೆ. ಮಾನ್ಯ ಜಿಲ್ಲಾಧಿಕಾರಿಗಳು ಕೂಲಂಕುಷವಾಗಿ ಮರುಪರಿಶೀಲನೆ ನಡೆಸುವಂತೆ ಒತ್ತಾಯಿಸಿದ್ದಾರೆ. ಬಾರೆ ಮೇಘಲ ಶ್ರೀ ರಂಗನಾಥ ಸ್ವಾಮಿ ವಿಚಾರಕ್ಕೆ ವಿವಾದ. 700ರಿಂದ 800 ಮನೆಗಳ ಗ್ರಾಮ ಗಂಗನಘಟ್ಟ ಗ್ರಾಮ. ಮನೆಗಳು, ಹಾಸ್ಪಿಟಲ್ ಇತ್ಯಾದಿಗಳಿಗೆ ಶ್ರೀ ರಂಗನಾಥ ಸ್ವಾಮಿ ಅವರ ಹೆಸರು ಅಳವಡಿಸುತ್ತೇವೆ ಅಂತ ಡಾಕ್ಟರ್ ವಿವೇಚನ್ ಅವರು ಹೇಳಿದರು. ಶ್ರೀ ರಂಗನಾಥ ಸ್ವಾಮಿ ಹೆಸರಿನಲ್ಲಿ ನಮ್ಮ ಕೆಲಸ ಕಾರ್ಯಗಳು ನಡೀತವೆ. ನಾವು ಯಾವುದೇ ಹೋರಾಟಕ್ಕೂ ಸಿದ್ಧ, ಪ್ರಾಣ ಕೊಡ್ತೇವೆ, ದೇವರನ್ನು ಮಾತ್ರ ಕೊಡೋದಿಲ್ಲ ಅಂತ ವೈದ್ಯ ಡಾಕ್ಟರ್ ವಿವೇಚನ್ ಅವರು ಹೇಳಿದರು. ಗಂಗನಘಟ್ಟ ಗ್ರಾಮದಿಂದ ಸಾಸಲಹಳ್ಳಿ ಗ್ರಾಮಕ್ಕೆ ಶ್ರೀ ರಂಗನಾಥ ಸ್ವಾಮಿ ಉತ್ಸವ ಮೂರ್ತಿ ಕೊಡೋದಿಲ್ಲ ಎನ್ನುವಂಥ ವಿಚಾರಕ್ಕೆ ವಿವಾದವಾಗಿದೆ. ಗಂಗನಘಟ್ಟ ಗ್ರಾಮಸ್ಥರು ದೇವರ ವಿಚಾರದಲ್ಲಿ ಉಗ್ರ ಹೋರಾಟವನ್ನ ಮಾಡೋದಕ್ಕೆ ರೆಡಿ ಇದ್ದೇವೆ ಅಂತ ಹೇಳಿದರು. ತಿಪಟೂರಿನ ವಿವೇಚನ ಆಸ್ಪತ್ರೆ ವೈದ್ಯರಾದ ಡಾಕ್ಟರ್ ವಿವೇಚನ್ ಅವರು ಈ ಸಂದರ್ಭದಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಿದರು. ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ನ್ಯಾಯ ಒದಗಿಸಿಕೊಡುವಂತೆ ಗಂಗನಘಟ್ಟ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ವರದಿ ನಾಗರಾಜ್, ತಿಪಟೂರು.
ಈ ಉತ್ಸವ ಮೂರ್ತಿನ ಪೊಲೀಸ್ ಬಂದೋಬಸ್ತಲ್ಲಿ ಮಾನ್ಯ ವಿಭಾಗಾಧಿಕಾರಿಗಳು ಮತ್ತು ತಹಸೀಲ್ದಾರರು ಅದನ್ನು ಇದು ಮಾಡಬೇಕು ಅಂದಿದ್ದಾರೆ. ಇದು ಅಷ್ಟು ಯಾಕೆಂತಂದರೆ ನಮ್ಮ ಧಾರ್ಮಿಕ ಭಾವನೆ ಮತ್ತು ನಮ್ಮ ಮಂದೆಯವರು ವಿಷಯದಲ್ಲಿ ನಾವು ಯಾವುದೇ ವಿಧವಾದ ರಾಜಿಗೂ ನಾವು ಒಪ್ಪಕ್ಕಾಗಲ್ಲ. ಯಾಕೆಂತಂದರೆ ಇಡೀ ಗ್ರಾಮ, ನಮ್ಮ ಗಂಗನಘಟ್ಟ ಗ್ರಾಮ ಅಂತಂದರೆ ಹೆಚ್ಚು ಕಮ್ಮಿ 700-800 ಮನೆ ಗ್ರಾಮ. ಪ್ರತಿಯೊಬ್ಬರು ಈಗ ನಮ್ಮ ಹಾಸ್ಪಿಟ್ಲ್ ಇರ್ಬೋದು, ನಮ್ಮ ಮನೆ ಇರ್ಬೋದು, ಯಾವುದೇ ಇರ್ಬೋದು, ನಾವು ರಂಗನ ಹೆಸರಲ್ಲೇ ನಾವು ನಡೆಸ್ತಾ ಇರೋದು. ಹಂಗಾಗಿ ನಾವು ಯಾವುದೇ ಹೋರಾಟಕ್ಕೂ ನಾವು ಸಿದ್ಧವಾಗಿದ್ದೀವಿ. ನಾವು ಬೇಕಾದ್ರೆ ನಮ್ಮ ಕೊನೆ ಹನಿ ರಕ್ತ ಇರೋವರೆಗೂ ನಾವು ಹೋರಾಡ್ತೀವಿ. ಯಾವುದೇ ಈ ರಂಗನಾಥ ಸ್ವಾಮಿನ ನಮ್ಮ ಊರಿಂದ ನಾವು ಕಳಿಸ್ಕೊಡೋದು, ನಮ್ಮ ಸಾಸ್ಲಹಳ್ಳಿಗೆ ಕೊಡಬೇಕು ಅನ್ನೋ ಆದೇಶದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಬಂದು ಜಾಗ ಸ್ಥಳ ಪರಿಶೀಲನೆ ಮಾಡಿ ಮತ್ತೆ ಅವರ ಆದೇಶನ ಮರುಪರಿಶೀಲನೆ ಮಾಡಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಇದ್ರ ಬಗ್ಗೆ ನಾವು ಉಗ್ರವಾದ ಹೋರಾಟವನ್ನು ಮಾಡೋಕ್ಕೆ ಸಜ್ಜಾಗಿದ್ವಿ. ಅದನ್ನು ನಿಮ್ಮ ಹೋರಾಟನ ನಾವು ಮಾಡೋಕ್ಕೆ ರೆಡಿಯಾಗಿದ್ದೀವಿ. ಮಾಧ್ಯಮ ಪ್ರತಿನಿಧಿಗಳು ನಿಮ್ಮ ಮೂಲಕ ನಾವು ಅದನ್ನು ತಿಳಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ನಮ್ಮ ಡಾಕ್ಟ್ರು ವಿವೇಚನ್ ಡಾಕ್ಟ್ರಿಗೆ ಏನು ಮಾತಾಡಿದ್ದಾರೆ ಅದ್ರ ಸತ್ಯವಾದಂಥ ವಿಚಾರ. ಅದರಲ್ಲಿ DC ಅವರು ಒಂದು ಆರ್ಡ್ರನ್ನು ಮಾಡಿದ್ದಾರೆ, ಮೂಲ ಸ್ಥಾನ ಈಗ ಗಂಗನಘಟ್ಟದಲ್ಲಿ ಇಲ್ಲ ಅಂತ. ಆದರೆ ಇವರು ವಾಸ್ತವಾಂಶವಾಗಿ ಅವರು ತಹಸೀಲ್ದಾರ್ ಅವ್ರನ್ನ ಇನ್ಸ್ಪೆಕ್ಷನಿಗೆ ಕಳಿಸಿದ್ರು. ಆದರೆ ಇವರು ಬಂದು ಸಹ ಖುದ್ದಾಗಿ ಒಂದು ಇನ್ಸ್ಪೆಕ್ಷನ್ ಮಾಡಿದರೆ ಅವ್ರಿಗೆ ಗೊತ್ತಾಗುತ್ತೆ. ಯಾಕೆ ಅಂತಂದರೆ ಇದು ಸುಮಾರು 700-800 ಮನೆ ಇರ್ತಕ್ಕಂಥ ಗ್ರಾಮ ಮತ್ತು ನಮ್ಮ ಮೂಲಸ್ಥಾನ ಗಂಗನಘಟ್ಟದಲ್ಲೇ ಇರೋದು. ಯಾವುದೇ ಥರವಾದ ಅವರಿಗೆ ಸಾಸಳಿಯಾರಿಗೆ ಹಕ್ಕು ಇಲ್ಲ. ಮತ್ತು ಒಂದೇ ಒಂದು ಏನಪ್ಪ ಅಂತಂದರೆ ಅವರು ಸ್ವಸ್ತಿಗೆ ತಗೊಂಡಿರೋದು ಒಂದೇ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ದೇವಸ್ಥಾನ ದೇವ್ರನ್ನ ರಂಗನಾಥ ಸ್ವಾಮಿ ದೇವಸ್ಥಾನನ ಸಾಸಳಿ ಕೊಡಬೇಕು ಅಂತ ಮಾಡಿದ್ದಾರೆ. ಇದು ಸರಿಯಾದ ತೀರ್ಪಲ್ಲ. ಕರೆಕ್ಟಾಗಿ ನ್ಯಾಯಯುತವಾಗಿ ಕೂಲಂಕುಷವಾಗಿ ಮತ್ತು ಪರಿಶೀಲನೆ ಮಾಡಿ ಇದಕ್ಕೆ. ಯಾಕೆ ಅಂತಂದರೆ ಇದು ನಮ್ಮ ಗಂಗನಘಟ್ಟದ ಮೂಲ ಸಹ ಸುಮಾರು ವರ್ಷಗಳ ಕಾಲದಿಂದ ಬಂದ ಇತಿಹಾಸ ಇದೆ ಇದಕ್ಕೆ. ಹಾಗಾಗಿ ತಾವು ದಯವಿಟ್ಟು, ನಾವು ಮೇಲ್ಮನವಿ ಸಲ್ಲಿಸಿದ್ದೀವಿ, ಮತ್ತೆ ನಿಮ್ಗೊಂದು ಲೆಟ್ರನ್ನು ಕೊಟ್ಟಿದ್ದೀವಿ, ತಹಸೀಲ್ದಾರ್ಗೆ ಲೆಟರ್ ಕೊಟ್ಟಿದ್ದೀವಿ, AC ಅವ್ರಿಗೆ ಲೆಟರ್ ಕೊಟ್ಟಿದ್ದೀವಿ, ಮತ್ತು ಎಲ್ಲ ಮನವಿ ಮಾಡ್ಕೊತಾ ಇದ್ದೀವಿ. ದಯವಿಟ್ಟು ಇದನ್ನು ಮರುಪರಿಶೀಲನೆ ಮಾಡಿ ಮರು ಆದೇಶ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ. ಗಂಗನಾಡ ಪರವಾಗಿ ವಿನಂತಿಸಿಕೊಳ್ತಾ ಇದ್ದೀವಿ.
ಸ್ಕೆಚ್ ಆದ್ರೆ ಆಗ ಎಲ್ಲಿ ಏನು ಉದ್ವಿಗ್ನ ಸ್ಥಿತಿ ಉತ್ಪನ್ನ ಆಗ್ಬೋದು. ಆಮೇಲೆ ಅಕ್ಕಪಕ್ಕ ಗ್ರಾಮಗಳು ನಮ್ಮದು ಎರಡು ಮಜರೆ ಗ್ರಾಮಗಳು ಸಾಸ್ನಳ್ಳಿ, ಅಲ್ಲೇನೊಂದು ವರದಿ ಇದೆ ಅಂದ್ರೆ ಸಾಸ್ನಳ್ಳಿ ನಮ್ಮಲ್ಲಿ 50% ಆಫ್ ಲ್ಯಾಂಡ್ ಸಾಸ್ನಳ್ಳಿ ಇದೆ. ಈಗ ಹಂಗಾಗಿ ನಮ್ದೇನು ದೇವಸ್ಥಾನದ ಜಮೀನಿದೆ 9 ಎಕರೆ ಚಿಲ್ಲರೆ ಇದೆಯಲ್ಲ, ಅದು ನಮ್ಮ ಗ್ರಾಮಕ್ಕೆ ಸೇರಿದ್ದೇನೆ, ಸಾಸ್ನಳ್ಳಿ ಸರ್ವೆ ನಂಬರಿಗೆ ಬಂದಿದೆ. ಹಂಗಾಗಿ ಅವ್ರು ಏನು ಹೇಳ್ತಿದ್ದಾರೆ, ಸಾಸ್ನಳ್ಳಿ ಸರ್ವೆ ನಂಬರ್ ನೀವು ಬೇಕಾದ್ರೆ ನೀವು ಪರಿಶೀಲನೆ ಮಾಡಿ, ಒಂದು 50% ಲ್ಯಾಂಡು ನಮ್ಮದು ಸಾಸ್ನಳ್ಳಿ ಗ್ರಾಮದ ಸರ್ವೆ ನಂಬರ್ಲೇ ಇರೋದು. ಹಂಗಾಗಿ ಆ ಥರ ಒಂದು ಸ್ವಲ್ಪ ಮೇಡಮ್ ಅವರಿಗೆ ಸ್ವಲ್ಪ ತಪ್ಪು ಗ್ರಹಿಕೆ ಆಗಿರ್ಬೋದು, ಕೆಳಮಟ್ಟದ ಅಧಿಕಾರಿಗಳಿಂದ ಪರಿಶೀಲನೆ ಮಾಡಿ.
ಸರ್, ಈಗ ಇದಕ್ಕೆ ಸಾಸ್ಲಳ್ಳಿ ನಿಮಗೆ ಮಜರೆ ಗ್ರಾಮ, ದೇವಸ್ಥಾನಕ್ಕೂ ಅವ್ರಿಗೆ ಭಕ್ತಾದಿಗಳೇನಿಲ್ಲ
ಇದ್ದಾರೆ ಸರ್, ಭಕ್ತಾದಿಗಳಿದ್ದಾರೆ. ಆ ಮೇಂಟೆನೆನ್ಸ್ ಸಂಪೂರ್ಣವಾಗಿ ಆ ಜವಾಬ್ದಾರಿ ನಮ್ದೇನೆ. ಗಂಗನಘಟ್ಟದ ಗುಡಿಗೌಡರು ಕೂಡ ಗಂಗನಘಟ್ಟದವರೇ.
ಸಾಸಲಹಳ್ಳಿ ಸರ್ವೆ ನಂಬರ್ ಬಂದಿದೆ ನಿಮ್ಮ ದೇವಸ್ಥಾನದ ಜಾಗದಲ್ಲಿ ಅಂತ ಈ
ಸರ್, ಈ ಸರ್ವೆ ನಂಬರ್ ಸರ್ ಸಾಸ್ನಳ್ಳಿಲಿ ಅವ್ರು ಹೇಳ್ತಿರೋದು, ಅವ್ರಿಗೆ ಲ್ಯಾಂಡ್ ಬರುತ್ತಲ್ಲ ಸರ್, ಇದ್ರ ಲ್ಯಾಂಡ್, ಆ ಲ್ಯಾಂಡ್ ಸಾಸ್ನಳ್ಳಿ ಸರ್ವೆ ನಂಬರ್ ಇದೆ ನಮ್ದು ಅಂತ ಅವ್ರ ವಾದ.
ದೇವಸ್ಥಾನ ಈಗ ಸರ್ವೆ ನಂಬರು
ಸಾಸ್ನಳ್ಳಿ ಸರ್ ಮೂಲ ವಿಗ್ರಹ ಕೆಲವು ಸಂದರ್ಭಗಳಲ್ಲಿ ಅವರು ಹಬ್ಬ ಹರಿದಿನಗಳಲ್ಲಿ ಐನಾರ್ಗೂ ನಮಗೂ ಮಾತ್ರ ಸಂಬಂಧ.
ಇದೆ ಅಂತ DC ಅವ್ರು ಬರಲಿ, ಕಮಿಷನರ್ ಬರಲಿ, ಯಾರೇ ಬರಲಿ, ಬಂದು ಸ್ಪಾಟ್ ವಿಸಿಟ್ ಮಾಡಲಿ. ಮೂಲ ಸ್ಥಾನ ಎಲ್ಲಿದೆ, ಉತ್ಸವ ಮೂರ್ತಿ ಎಲ್ಲಿದೆ, ಅಥವಾ ಮೂಲ ಸ್ಥಾನ ಇದ್ಮೇಲೆ ನಮ್ದು ಮೂಲ ಸ್ಥಾನ ಇದೆ, ನಮ್ಗೆ ಉತ್ಸವ ಮೂರ್ತಿ ಇರ್ಬೇಕಲ್ಲ, ಎಲ್ಲಿ ಹಂಗಾದ್ರೆ ನಮ್ದು ಯಾವ್ದು ಉತ್ಸವ ಮೂರ್ತಿ ಕೊಡಿ, ಹಂಗಾದ್ರೆ ನಮ್ದು ಯಾವ್ದು ಉತ್ಸವ ಮೂರ್ತಿ, ನಾವು ನಿಮ್ಮ ದೇವ್ರು ಯಾಕೆ ತಗೊಂಬರೋಣ ನಾವು ಅಂತ ನಮ್ದು. ಈಗಾಗಲೇ ನಾವು ಕಮಿಷನರ್ಗೆ ಹೋಗಿದ್ದೀವಿ. ಈಗ ಮೊನ್ನೆ ನಿಮ್ದು ಗೊತ್ತಿದೆ, ಒಂದು ಶಾಂತಿ ಸಭೆ ಮಾಡಿದ್ರು, ಕಮಿಷನರಿಗೆ ನಾವು ಅಪೀಲ್ ಹೋಗಿದ್ದೀವಿ, ಸ್ಟೇಗೆ ಹೈಕೋರ್ಟ್ಗೂ ಹೋಗಿದ್ದೀವಿ. ಆ ಕಮಿಷನರೇ ನಮ್ಗೆ ಹೇಳಿದ್ದಾರೆ ಓವರಾಲ್ ಆಗಿ, ನೋಡ್ರಿ ಆದೇಶ ಆದರೂ 90 ದಿವಸ ಅವಕಾಶ ಇರುತ್ತೆ, 3 ತಿಂಗಳು ಅವಕಾಶ ಇರುತ್ತೆ, ಅಷ್ಟರೊಳಗೆ ನಿಮ್ದು ಏನಿದೆ ನೀವು ಅಪೀಲ್ ಹೋಗಿದ್ದೀರಾ ಮಾಡ್ಕೊಳ್ಳಿ, ಇದೇನು ಮುಂದುವರಿಲಿ, ಶಾಂತಿಯುತವಾಗಿರಿ ಅಂತ ಹೇಳಿದ್ದಾರೆ. ನಮಗೆ ಈ DC ಅವರು ಮಾಡಿರೋ ಆದೇಶದಿಂದ ನಮ್ಮ ಗ್ರಾಮದಲ್ಲಿ ಭಾಳ ಆತಂಕದಲ್ಲಿದೆ ಜನ. ಇದು ಒಂದು ನೋವಿನ ಸಂಗತಿ.
DC ಅವರು ನಿಮ್ಮನ್ನು ಕರೆದಿರ್ಲಿಲ್ಲ ಸರ್ ವಿಚಾರಣೆಗೆ?
ಇಲ್ಲ,
ಒಂದ್ ಸೈಡ್ ಮಾತ್ರ ವಿಚಾರಣೆ ಮಾಡಿ
ನಮ್ಮ ಲಾಯರ್ ಇದ್ರು, ಅವ್ರ ಲಾಯರ್ ಇದ್ರು.
24 ಫೆಬ್ರವರಿ ಎರಡನೇ ತಿಂಗಳಲ್ಲಿ ಆರ್ಗ್ಯುಮೆಂಟ್ ಆಯಿತು. ನಮ್ಮ ಆರ್ಗ್ಯುಮೆಂಟ್ ಕೇಳಲಿಲ್ಲ DC ಅವರು. ರಿಟರ್ನ್ ಆರ್ಗ್ಯುಮೆಂಟ್ ಹಾಕಿ ಅಂತ ಹೇಳಿದರು. ರಿಟರ್ನ್ ಆರ್ಗ್ಯುಮೆಂಟ್ ಹಾಕಿದ ಮೇಲೆ ನಮಗೆ ಆರ್ಡರ್ಸ್ ಮಾಡೋದಕ್ಕೆ ಒಂದು ನೋಟಿಸ್ ಆಗಲಿ ಅಥವಾ ನಮ್ಮ ಲಾಯರಿಗೆ ನೋಟಿಸ್ ಆಗಲಿ ಯಾವುದೇ ತರಹದ ಒಂದೇ ಒಂದು ನೋಟಿಸನ್ನು ನಮಗೆ ಕಳಿಸಿಲ್ಲ. ಜನವರಿ 6 ಅಲ್ವಾ? ಜನವರಿ 6ನೇ ತಾರೀಕು ಯಾರಿಗೂ ಗೊತ್ತಿಲ್ದಂಗೆ ಆದೇಶ ಮಾಡಿ ನಮಗೆ ಜನವರಿ 13ನೇ ತಾರೀಕು ತಾಲೂಕು ಆಫೀಸಲ್ಲಿ ನಮ್ಮ ಲಾಯರ್ ಕಳಿಸಿ ವಿಚಾರ ತಿಳ್ಕೊಂಡ್ವಿ. ಅಲ್ಲಿವರೆಗೂ ಒಂದು ವರ್ಷದ ದಿವಸ ನಾವು ಆರ್ಡರ್ಸ್ ಮಾಡಿದ್ದೀವಿ, ಬಿಟ್ಟಿದ್ದೀವಿ, ಅಥವಾ ನಮಗೆ ನಾವು ಹೋಗ್ತಾ ಇರುವೋ ಬರ್ತಾ ಇರುವೋ ಕೇಳಿವೋ ಆಗಿಲ್ಲ ಆಗಿಲ್ಲ ಅನ್ನೋರು. ಆರ್ಡರ್ಸ್ಗಾಗಲಿ ಇನ್ನೊಂದಕ್ಕಾಗಲಿ ನಾವು ಆರ್ಡರ್ಸ್ ಮಾಡ್ತೀವಿ, ನಿಮ್ಮವೇನಾರ ವಿಚಾರ ಇದಾವೆ ಏನೂ ಕೇಳಲಿಲ್ಲ. ಏಕಾಏಕಿ 6ನೇ ತಾರೀಕು ಆದೇಶ ಹೊರಡಿಸಿ.
ಅಲ್ಲ, ಇದು ಆಕ್ಚುಲಿ ಇಬ್ರು ಹಿಂದೆ DC ಅವ್ರು, ಹಿಂದೆ ಇಬ್ರು DC ಅವರು ಕೂಡ ಏನು ಆರ್ಡರ್ ಮಾಡಲಿಲ್ಲ. ಅದು ಈ DC ಇದೆಲ್ಲ ಇವ್ರು ಇದ್ದಾಗ ಆರ್ಗ್ಯುಮೆಂಟ್ ಆಗಿರೋದಲ್ಲ ಇದು. ಹಿಂದೆ ಶ್ರೀನಿವಾಸ್ ಅವ್ರು ಇದ್ದಾಗ ಆರ್ಗ್ಯುಮೆಂಟ್ ಆಯ್ತು ಅದು.
ಇಲ್ಲ, ಹಿಂದೆ YC ಪಾಟೀಲ್ರಂತ ಇದ್ರು, ಅವ್ರಿಗೆ ಹೋದ್ವಿ. ಇದು ಸಿವಿಲ್ ನ್ಯಾಯಾಲಯದಲ್ಲಿ ತಕರಾರಿದೆ, ನಾವು ಅದಕ್ಕೆ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಮ್ಮ ನೂತನ ದೇವಸ್ಥಾನ ಕಟ್ತಿದ್ವಲ್ಲ, ಅಲ್ಲಿ ಮಡಗಕ್ಕೆ ಆಗ್ತಿರ್ಲಿಲ್ಲ, ಅದಕ್ಕೆ ನಾವು ಇಲ್ಲಿ ಇಟ್ಕೊಂಡಿದ್ವಿ. ಅದಕ್ಕೆ ಅವರು ಸಾಸ್ಲಹಳ್ಳಿಯವರು ಸ್ಟೇ ತಂದರು, ಇಂಜೆಕ್ಷನ್ ತಂದರು, ಅಲ್ಲಿಂದ ಎತ್ಕೊಡ್ದು ಸ್ಟೇಟಸ್ಕೋ ಆಯಿತು. ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲೇ ಇರಲಿ ಅಂತ ಸಿವಿಲ್ ಕೋರ್ಟಲ್ಲಿ ನಮಗೆ ಸ್ಟೇಟಸ್ಕೋ ಇದೆ, ಅಲ್ಲೇ ಇರಲಿ ಉತ್ಸವ ಮೂರ್ತಿ ಅಂತ. ಇವೆಲ್ಲವನ್ನೂ ಡಾಕ್ಯುಮೆಂಟ್ ಕೊಟ್ಟಿದ್ದೀವಿ, ಯಾವನು ಪರಿಗಣಿಸದೆ ಏಕಾಏಕಿ 6ನೇ ತಾರೀಕು.
ಈ ಥರ ಮಾಡ್ದಂಗೆ ಅನಿಸ್ತದೆ. ಅದಕ್ಕೆ ನಮ್ಮ ಗ್ರಾಮಸ್ಥರು, ನಮ್ಮ ಗುಡಿಗೌಡರು ಎಲ್ಲರೂ ಬಂದು ಅದಕ್ಕೆ ಇದು ನಮ್ಮ ಇದನ್ನ ವಿರುದ್ಧವಾಗಿ ಇದು ಜಿಲ್ಲಾಧಿಕಾರಿಗಳ ಆದೇಶ ಬಂದಿದೆ ಅಂತ ಹೇಳಿಬಿಟ್ಟು ತಹಸೀಲ್ದಾರ್ ಅವರಿಗೆ ಅರ್ಜಿ ಕೊಟ್ಟು ಮಾಧ್ಯಮದ ಮೂಲಕ ಅದನ್ನು ಇದು ಮಾಡಬೇಕು ಅಂತ ಎಲ್ಲ ಅಹವಾಲು ಇಟ್ಕೊಂಡಿದ್ದಾರೆ. ಹಾಗಾಗಿ ಎಲ್ಲರೂ ಬಂದಿದ್ದಾರೆ. ನಮಗೆಲ್ಲ ಆಹ್ವಾನ, ನಮ್ಮದೇ ಕೃತಜ್ಞತೆಗಳು. Thank you. ಅಲ್ಲ, ಮೇಲ್ಮನವಿಗೆ ಹಾಕಿದ್ದೀವಿ, ಬಟ್ ಆದರೂ ಜಿಲ್ಲಾಧಿಕಾರಿಗಳ ಆದೇಶ ಇದೆಯಲ್ಲ, ಮೇಲ್ಮನೆಗೆ ನಾವು ಮುಜರಾಯಿ ಇಲಾಖೆ, ಮುಜರಾಯಿ ಕಮಿಷನರ್ಗೆ ಹಾಕಿವಿ, ಮತ್ತೆ ಅದನ್ನು ನೆಕ್ಸ್ಟು ಹೈಕೋರ್ಟ್ಗೂ ಇದು ಮಾಡಬೇಕು ಅಂತ ಇದೆ.
ಹೈಕೋರ್ಟ್ಗೂ ಹಾಕಿದೀವಿ.
ಯಾ ಮಾತಾಡಿ. ಒಂದು ಹಳೇದು ರಂಗನಾಥ ಸ್ವಾಮಿ ದೇವಸ್ಥಾನ ಇತ್ತು. ನಮ್ಮ ಪೂರ್ವದ ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಒಂದು 400-500 ವರ್ಷದ ಇತಿಹಾಸದಲ್ಲೇ ಇತ್ತು. ಅದನ್ನು ನಮ್ಮ ಊರಿನ ಎಲ್ಲ ಗ್ರಾಮಸ್ಥರು ಸೇರಿಕೊಂಡು ಈಗೊಂದು 3-4 ವರ್ಷದಲ್ಲಿ ಹೆಚ್ಚು ಕಮ್ಮಿ 4 ಕೋಟಿ ರೂಪಾಯಿ ಖರ್ಚು ಮಾಡಿ ನಮ್ಮ ಗ್ರಾಮ, ನಮ್ಮ ಆರಾಧ್ಯ ದೇವರ ದೇವಸ್ಥಾನವನ್ನು ಕಟ್ಟಿ ಅದನ್ನು ಹೊಸ ದೇವಸ್ಥಾನ ಕಟ್ಟಿದ್ರು. ನಮ್ಮೂರಲ್ಲಿ ಮೊದಲಿಂದಲೂ ಏನಿತ್ತು ಅಂತಂದರೆ, ನಮ್ಮೂರಲ್ಲಿ ಸ್ವಲ್ಪ ನಾನ್ ವೆಜಿಟೇರಿಯನ್ ಎಲ್ಲ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ದೇವರು, ಮೂಲ ದೇವರು ನಮ್ಮದು ರಂಗನಾಥ ಸ್ವಾಮಿ ಗಂಗನಘಟ್ಟ ಗೇಟಲ್ಲಿ ಬಾರೆ ಮೇಲಿದೆ. ಉತ್ಸವ ಮೂರ್ತಿಯನ್ನು ನಾವು ಶಾಸ್ತ್ರದಲ್ಲಿ ಇಡ್ತಾ ಇದ್ದೀವಿ. ಪ್ರತಿ ಹಬ್ಬಗಳು, ಜಾತ್ರೆಗಳಲ್ಲಿ ನಾವು ಉತ್ಸವ ಮೂರ್ತಿನ ಕರ್ಕೊಂಬರ್ತಕ್ಕಂಥದ್ದು ಒಂದು ವಾಡಿಕೆ ಇದೆ.
ಅದು ತದನಂತರ ಸ್ವಲ್ಪ ಪ್ರಾಬ್ಲಮ್ಗಳಾಗಿ ಆ ಉತ್ಸವ ಮೂರ್ತಿನ ನಾವು ನಮ್ಮ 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 ದೇವ್ರದ್ದು, ಮೂಲ ದೇವ್ರದ್ದು ಉತ್ಸವ ಮೂರ್ತಿ ನಾವು ನಾವು ತುಂಬಿಕೊಂಡಿದ್ವಿ. ಸಾಸ್ಲಹಳ್ಳಿಯವರಿಗೂ ಆ ಉತ್ಸವ ಮೂರ್ತಿಗೂ ಏನೂ ಸಂಬಂಧ ಬರೋದಿಲ್ಲ. ಸಾಸ್ಲಹಳ್ಳಿ ಇಡ್ತಿದ್ದು ಬಿಟ್ಟರೆ ಸಾಸ್ಲಹಳ್ಳಿಯವರು ಆ ಏನು ಅಂತಂದ್ರೆ ಅಲ್ಲಿ ಆ ದೇವ್ರನ್ನ ನಮ್ಮೂರ್ನರೇ ಅಲ್ಲಿ ಉತ್ಸವ ಮೂರ್ತಿನ ಇಡೋದಕ್ಕೆ ಒಂದು ದೇವಸ್ಥಾನವನ್ನು ನಮ್ಮ ಪೂರ್ವಜರು ಕಟ್ಟಿಸ್ಕೊಟ್ಟಿದ್ರು. ಅದು ಅವರು ಅಲ್ಲಿ ಈಗ ಏನಾಗಿದೆ, ವಿವಾದ ಏನು ಬಂದಿದೆ, ಉತ್ಸವ ಮೂರ್ತಿ ನಮ್ಮದು ಅಂತ ಒಂದು ಉತ್ಸವ ಗಂಗನಘಟ್ಟಕ್ಕೂ ಇದು ಬಂದಿದೆ. ಇದು ಎಲ್ಲ ಕೋರ್ಟು ಕಚೇರಿಯಲ್ಲಿ ಹತ್ತಿ ಕೊನೆಗೆ ಏನಾಗಿದೆ, ಮಾನ್ಯ ದಳಾಧಿಕಾರಿ ಜಿಲ್ಲಾಧಿಕಾರಿಗಳು ಒಂದು ಆದೇಶ ಹೊರಡಿಸಿದ್ದಾರೆ. ಅದು ಆದೇಶ ಏನಂತ ಅಂತಂದರೆ, ಇದು ಸಾಸಲಹಳ್ಳಿ ಗ್ರಾಮಕ್ಕೆ ಆ ದೇವ್ರನ್ನ ವಿಭಾಗಾಧಿಕಾರಿಗಳು ಮತ್ತು ತಹಸೀಲ್ದಾರರು ಪೊಲೀಸ್ ಬಂದೋಬಸ್ತ್ನಲ್ಲಿ ಅದನ್ನು ಕಳಿಸ್ಬೇಕು ಅಂತ. ಅವರು ಜಿಲ್ಲಾಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು ಬಹುಶಃ ಬಂದು ಆ ಜಾಗನ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಬಂದು ಇದನ್ನು ಕೂಲಂಕುಷವಾಗಿ ನೋಡಿದ್ರೆ ಅದು ವಿಚಾರ.